ಬರೇ ರಾಜಕೀಯ ಸುದ್ದಿನೇ ಕೊಡ್ತಾರ ಇವತ್ತ ಮಂತ್ರಿ ರಾಜಾರಾಮ್ ಕೊಟ್ಟ ಆ ಮಂತ್ರಿ ಆಶ್ವಾಸನೆ ಕೊಟ್ಟ ಇಂಥ ಹಾಳ ಸುದ್ದಿನೇ ಬರಿತಾರ ಬರೀತು ದೇಶ ಸುಧಾರಣೆ ಸಮಾಜ ಸುಧಾರಣೆ ಕಡಿತ ನಿರ್ವಹಣೆ ಇಂಥ ಯಾವುದೋ ಸುದ್ದಿ ನೀವು ಬರೆಯುವುದಲ್ಲ ನಾನು ರಾಜಕೀಯ ಕಾಲಿಟ್ ಇಪ್ಪತ್ತು ವರೆಸಾಯ್ತು ಎಂ ಎಲ್ ಎ ಆಗ್ಬೇಕು ಮಿನಿಸ್ಟರ್ ಆಗ್ಬೇಕಂತ ಪ್ಲಾನ್ ಹೇಳಿ ಹೇಳಿ ಸಾಕಾಗೋಯ್ತು ಉಗುಡ್ರಿ ನನರ ಅಲ್ಲ ಯಾಕಪ್ಪ ಅಂದ್ರ ಮುಂದ್ ಕುತ್ತವ್ರು ಮಾರಿ ಮುಂಜಾನೆ ಕೆಂಪುಗಾಗಬಾರ್ದು ಅದಕ್ಕೆ ಸೌಕಾಶ್ರಿ ಅಂತ ಹೇಳಿದೆ ಸಾಂಡಿ ಮಗನಿ ಬೇಕಾದ್ರೆ ಇನ್ನೊಂದ್ಸಲ ಕಿತಾಪತಿ ಬರೇ ಉಗುಳದ್ರ ಕಾಲು ಹೋಯ್ತು ನಿನ್ನ ಬಟಾಟಿ ಅಂತ ತಲೆಗ ಒಂದು ಪ್ಲಾನರ್ ಹೇಳ ಸಿಕ್ತಿದ ಸಿಕ್ತು ಸಿಕ್ತಿದಣ್ಯರ ಸಿಕ್ತು ಏನು ಸಿಕ್ತು ಮೊದಲು ಐಡಿಯಾ ಸಿಕ್ತಿದಣ್ಯರ ಐಡಿಯಾ ಸಿಕ್ತು ಅಲ್ರಿ ದಣ್ಯಾರ ನೀವು ರಾಜಕೀಯದಾಗ ಇಳಿದಿರಿ ಇಪ್ಪತ್ತು ವರ್ಷ ಆಯ್ತು ಇಲ್ಲೂ ತನಕ ಒಂದರ ಚಲೋ ಕೆಲಸ ಮಾಡಿರಿ ಒಂದು ಸಾಲ ಆರಿಸಿ ಬಂದಿರಿ ಅಲ್ರಿ ದಣ್ಯರ ಪ್ರತಿ ಸಲ ನೀವು ಈ ಪಕ್ಷದಿಂದ ಆ ಪಕ್ಷ ಆ ಪಕ್ಷದಿಂದ ಈ ಪಕ್ಷ ಅನ್ನೂ ಮಾಡೋದ್ರಿಂದ ನೀವು ಯಾವಾಗ್ರ ಆರಿಸಿ ಬರ್ತೀರಿ ಏನ್ ದನೇರ ನೀವು ಆರಿಸಿನೇ ಬರೋದಿಲ್ರಿ ಅದಕ್ಕೆ ಎಮ್ ಎಲ್ ಎನೂ ಆಗೋದು ಬೇಡ ಅಂತೀರಿ ಅದಕ್ಕೆ ಎಮ್ ಎಲ್ ಬೇಡ ಮಿನಿಸ್ಟರ್ ಬೇಡ ನೀವು ರೀ ಅಧ್ಯಕ್ಷರೀ ದನ ನಿನ್ನ ಯೋಗ್ಯತೆಗೆ ಬೆಂಕಿ ಹಾಕಲೇ ಮಗನೇ ನನಗೆ ಮನೆ ಹಾಕಿ ಅಡಿಗೆ ಮಾಡ್ತಲ್ಲ ನಾ ನಿಮಗೆ ಮನೆ ಹಾಕೊಂಡ್ರೆ ತಂದಿದನರ ನಾ ನಿಮಗೆ ಈ ಲೆಕ್ಕನ ಹೇಳ್ದ ಅದಕ್ಕೆ ರಾಜಕೀಯ ಮಾಡೋದಕ್ಕಿಂತಲೂ ನೀವು ಸುಮ್ಮನೆ ಮನೆ ಹಾಕೋಂತ ಬಿಡ್ರಿ ಅಂತ ಈ ಮಾತು ಅಂದನಾ ಬರೆಯ ನೀವು ರಾಜಕೀಯ ಮಾಡ್ಲಾಕರ್ಯ ಅದಕ್ಕೆ ನೀವು ಎಮ್ ಎಲ್ ಎ ಆಗೋದು ಬೇಡ ಏನು ಆಗೋದು ಬೇಡ ನೀವು ಮೊದಲು ಕಾರ್ಪೊರೇಷನ್ ಮುನ್ ಮುನ್ಸಿಪಾಲ್ಟಿ ಅಧ್ಯಕ್ಷರ ಅರಿ ಇದನಾರ ಅಷ್ಟ ಸಾಕತೀನಿ ಅಲ್ಲ ರೀ ಕಿತಾಪತಿ ಆ ರಾಜಕೀಯ ಮನದಾನಾಗ ಹುಟ್ಟಿ ಹಾಂ ಪಾರ್ಟಿ ಅಧ್ಯಕ್ಷ ಆಗ ಅಂತ ಹೇಳ್ತೀರಲ್ಲೇ ಹಾಂ ರೀ ನಾ ಚುಟ್ಕಿ ಹೊಡೆದ್ರೆ ಸಾಕು ಎಮ್ಮೆ ಡಾಗೆ ಆರಿಸಿ ಬರ್ತೀನಿ ಆದ್ರ ರೊಕ್ಕ ಭಾಳ ಖರ್ಚತೆ ಹಿಂದೆ ಅಷ್ಟೇ ದಣೆ ದಣರ ನೀವು ಹಿಂಗೆ ಹಿಂದೆ ಸರಿದ್ರೆ ಹೆಂಗೆ ರೀ ಇಲೆಕ್ಷನ್ ನೀವು ಆರಿಸಿ ಬರ್ಬೇಕಪ್ಪ ಅಂತಂದ್ರೆ ಹಿಂಗೆ ಜಿಪುಡ್ದ ಮನೆ ನಡೆಯಲ್ರಿ ಮಂದಿಗೆ ದಾರು ಬ್ರ್ಯಾಂಡಿ ಉಸ್ಕಿ ಅದು ಇದು ಅಂಥ ಇಂತ ತಿನಿಸು ಮಾಡಿಸಿದ ಮ್ಯಾಗೆ ಅವಾಗ ನಿಮ್ಮ ಹಿಂದೆ ಮಂದಿ ಬೆನ್ನ ಹತ್ತಾರಿ ಅಲ್ಲಿ ತನಕ ನಿಮ್ಮ ಹಿಂದೆ ಮಂದಿ ಬೆನ್ನ ಹತ್ತಾಳಿದಾರ ನನ್ನ ಮಾತು ಸ್ವಲ್ಪ ಕೇಳ್ರಿ ನೀವು ಅಂದ್ರೆ ನನಗೆ ಯಾರು ಪರಿಚಯ ತಿಳ್ಕೊಂಡೇ ಈ ಸುತ್ತ ಹಳ್ಳ ಹೋಗಿ ಕೇಳು ಈ ಸೋಮಶೇಖರ್ ಅವ ಹ್ಯಾಂಗದ ಅಂತ ನಾ ಹೊಡ್ರೆ ಸಾಕು ಗಡ ಗಡ ಅಂತ ನಡಗತಾರ ಅಂತದ್ರಾಗ ನೀ ನನ್ನ ಸೆಕ್ರೆಟರಿ ಆಗಿ ನನ್ನ ಹವಾನೇಕ ಮಾಡಕತ್ತಲ್ಲೇ ಅಲ್ಲಿ ನಿಮ್ದು ಫಕ್ತ ಮಂದಿ ಬಲೆ ಹವ ಇಲ್ರಿ ನೀವು ಮಂದಿಗೆ ಹ್ಯಾಂಗ್ ಇಡ್ಬೇಕಪ್ಪ ಅಂತಂದ್ರೆ ಅವ್ರು ನಿಮ್ ನಿಮ್ ಕಂಟ್ರೋಲ್ದಾಗ ಇರ್ಬೇಕು ನೀವು ಹಾಂಗ ಇಟ್ಕೋಬೇಕ್ರೀಧ ಹಾಂಗ್ ಮಾಡ್ಬೇಕಲ್ಲ ಮತ್ತೇನ್ ಮಾಡಾಕ್ ಮತ್ತೇನ್ ಮಾಡ್ಯಾಕ್ ರೀ ನೀವು ಮಂದಿಗೆ ಹಚ್ಕೊಂಡು ಖಂಡ ದಾರು ಮೀನ ಎಲ್ಲ ತಿನಿಸಿ ಮಾಡಿಸಿ ಅವ್ರಿ ನಿಮ್ಮಿಂದ ಬೆನ್ನ ಹಚ್ಕೊಂಡು ಅವಾಗ ಇಲೆಕ್ಷನ್ ನಿಂದ ಬೆನ್ ಅಂದ್ರೆ ಅವಾಗ ನಾವು ಆರಿಸಿ ಬರ್ತೀವಿ ರೀ ಹೌದಲ್ಲೇ ಮಗನೇ ನೀ ಹೇಳದಂಗ್ರಿಗೆ ಚಿಕ್ಕನ್ ಮಟನ್ ತಿನಿಸ್ ಬ್ರಾಂಡಿ ಬಿಸ್ಕಿ ಕುಡಿಸಿ ಮಟ್ಟ ಎಲ್ಲ ಮಾರಿ ಹೌದು ಬಸ್ ಕುಂತಿನ ಭಿಕ್ಷೆ ಬೆಳೆ ಮಗನೇ ಏನು ದನದ ಕೊಟ್ಟಿಗೆ ದನದ ಕೊಟ್ಟದ ಯಾರಿಗೆ ಗೊತ್ತಲೇ ಇಷ್ಟೆಲ್ಲ ಆಸ್ತಿ ಗಳಿಸಬೇಕಾದ್ರ ಎಷ್ಟು ಕಷ್ಟ ಪಟ್ಟಿನ ನಿನಗೇನು ಗೊತ್ತಲ್ಲೇ ಇದು ಬೆವರ ಸುರಿಸಿದ ಆಸ್ತಿ ಮಣ್ಣ ಪಾಲ್ ಮಾಡ್ಬೇಕಂತಲ್ಲೇ ಮಗನೇ ಚಾ ಚಾ ಚಾಚ ಎಲ್ಲರೂ ಉಂಟರ ಅಲ್ರಿ ನಾನು ನಿಮ್ಮ ಕೈ ತಳದ ಕೆಲಸ ಮಾಡೋಕ್ ಅನ್ಕ ಅಲ್ಲ ನೀವು ಪ್ರತಿ ವರ್ಷ ವರ್ಷಿಗೆ ಒಂದು ನಾಲ್ಕು ನಾಲ್ಕು ನಾಕ್ ನಾಲ್ಕು ಎಕರೆ ಹೊಲ ತಗೋತೀರ ಅದು ನಮ್ಮ ಪುಣ್ಯದಿಂದ ಅಂತ ನಂಗೆ ಅನಸ್ತದ ಯಾಕಪ್ಪ ಅಂದ್ರೆ ನಾವು ನಿಮ್ ಒಳಗೆ ಕೆಲಸ ಮಾಡೋದ್ರಿಂದ ನೀವು ನಮ್ಗೆ ಕೆಲಸ ಕೊಡ್ತಿರ್ಲತನೇ ಮಗನಿ ನನಗೇನು ಮಕ್ಳಿತ್ರಿ ನನಗೆ ಇಬ್ಬರು ಮಕ್ಕಳದಾರ ಒಬ್ಬ ಮಗಳು ಇಲ್ಲೇ ಕಾಲೇಜ್ ಹೋಗ್ತಾಳ ಇನ್ನೊಬ್ಬ ಮಗ ಹೆಚ್ಚು ವಿದ್ಯಾಭ್ಯಾಸಕ್ಕಾಗಿ ಬೆಂಗ್ಳೂರ್ ಮೊನ್ನೆ ಮೂವತ್ ಸಾವಿರ ರೂಪಾಯಿ ಎಮ್ಓ ಮಾಡಿ ನಿಮ್ಮ ಮಗನಿಗೆ ಏನ್ರಿ ಆ ಬೆಂಗ್ಳೂರ್ದಾಗ ಸಾಲಿ ಕೇಳ್ತಾರ ಎಂ ಬಿ ಬಿ ಎಸ್ ಅಂದ್ರಲ್ಲ ಅವ್ರ ಏನ್ರಿ ಮಗ ಹಿಂಗರ ದನಿಯರ ಆ ತೋರಿ ನಡೀತೀ ನಡೀತದ್ರಿ ಶಬೋಚಲ್ ಈರ್ಸಿಬಿಟ್ರಿ ಆ ನನ್ನ ಡಿಮಾಂಡ್ ಸಾರ್ಥಕ ಆಯ್ತು ಸೆಕ್ರೆಟಿಯಾಗಿ ಇಟ್ಟು ಹೊಂದ ದಣ್ಯಾರ ಇದೆಲ್ಲ ನಿಮ್ಮ ಆಶೀರ್ವಾದಲ್ಲಿ ರೀ ದನೇರ ನಿಮ್ಮ ಮಗ ಡಾಕ್ಟ್ರಿ ಕಿ ಕಲ್ಯಾಗತ್ತ ಅನ್ನಂಗ್ ಬೆಂಗ್ಳೂರೊಳಗೆ ಅಲ್ಲ ಇನ್ನು ಬೆಂಗ್ಳೂರ್ದ ಡಾಕ್ಟ್ರಿಗೆ ಕಲ್ತು ನಿಮ್ಮ ಊರಾಗ ಬಂದು ದವಾಖಾನೆ ಹಾಕಿ ಆ ದವಾಖಾನಿ ಮ್ಯಾಗ ನಿಮ್ಮ ಹೆಸರು ಬಡದಪ್ಪ ಅಂದ್ರಾ ಬಾ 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 ಏ ಇನ್ನು ಮುಂದೆ ನಿಮ್ಮ ಕೈ ಹಿಡೋ ಯಾರಿಲ್ಲ ಬಿಡ್ರಪ್ಪ ಊರಾಗ ಎಲ್ಲ ಇವನ ಅಲ್ಲ ರೇ ಕಿತಾಪತಿ ಆ ಕೋರ್ಸ ಐದು ವರ್ಷದಲ್ಲಿ ಅದು ಏನೈತಲ್ಲ ಅಲ್ಲ ಅದು ದಣ್ಯಾ ಅದು ಎಮ್ ಬಿ ಬಿ ಎಸ್ ಅಕ್ಕಲ್ರಿ ಅದು ಎಮ್ ಬಿ ಬಿ ಎಸ್ ಅಂತ ಅದೇ ಆ ಎಮ್ ಕೋರ್ಸ್ ಅಲ್ಲಿ ಎಮ್ ಬಿ ಬಿ ಎಸ್ ರೀ ದಣ್ಯಾರ ಎಮ್ ಬಿ ಬಿ ಎಸ್ ಅಲ್ಲ ನಿಮ್ಮ ಮಗ ಐದು ವರ್ಷದ ನೌಕ ಐದು ವರ್ಷದ ಸಾಲಿ ಐತೆ ಅದು ಎಮ್ ಬಿ ಬಿ ಎಸ್ ನಿಮ್ಮ ಮಗ ಎಂಟು ವರ್ಷ ಹೋಗ್ಯಾನ ಅಂದ ಮ್ಯಾಗ ಇನ್ನು ಎಲ್ಲಿ ಯಾವ ಹುಡುಗಿಂದು ಬೆನ್ ಹತ್ತೇನೋ ಏನು ಸುದ್ದಿವ ಯಾರಿಗೊತ್ತೋ ನಮ್ಮ ದಣ್ಯಾರ ಸಾಕು ಮಾಡಲೇ ಹುಚ್ಚ ಮುಂಡೆ ಮಗನೇ ಅದು ಎಮ್ಮಿ ಮೈಸ ಕೋರ್ಸರಿನಲ್ಲಿ ಕತ್ತಿಕಾಯ ಕೋರ್ಸರಿ ಅದು ಒಟ್ಟು ಐದು ವರ್ಷ ಹೇಳು ಅಷ್ಟೇ ಸಾಕು ಹೌದ್ರಿ ಹೌದ್ರಿ ಡ್ಯಾಡಿ ಡ್ಯಾಡಿ ಏನು ವಿಚಾರ ಮಾಡ್ತಾ ಇದೀರಲ್ಲ ಏನು ಅಂತ ನಾನು ಕೇಳಬಹುದಾ ಓಹೋ ಯಾವಾಗ ಬಂದಿ ಮಗಳೇ ಈಗ ತಾನೇ ಬಂದಿದ್ದಾನೆ ಅದು ಅಲ್ಲದೆ ಇವತ್ತು ನಾನು ಬೆಕ್ನಿಕ್ಕೆ ಹೊರಟಿದ್ದೀನಿ ನನ್ನ ಫ್ರೆಂಡ್ಸ್ ಎಲ್ಲ ನನಗೋಸ್ಕರ ಕಾಯ್ತಾ ಇದ್ದಾರೆ ಅದು ಅಲ್ಲದೆ ಕಿತಾಪತಿ ನಿನ್ನೆ ಲೆಕ್ಕದಾಗ ಬರೆದುಕೊಂಡು ಆಕೆಗೆ ಎಷ್ಟು ಬೇಕು ಅಷ್ಟು ಕೊಡೋಲೆ ಮನೆ ನೀವು ಹೇಳಿದ್ರಲ್ಲ ಆದ್ರೂ ಇವನು ಕಂಜೂಸ್ ಮಾಡಿ ಐದೇನೂರು ರೂಪಾಯಿ ಕೊಟ್ಟ

ಇವತ್ತು ಕೈಯಾಗ ರೊಕ್ಕ ಕೊಟ್ರೆ ನಾನು ಹೋಗ್ತೀನಿ ಮರ್ಯಾದೆ ಅಂದ್ರೆ ಡ್ಯಾಡಿ ಹೋಗಿ ರೊಕ್ಕ ತಗೊಳ್ರಿ ಬಾಯ ತಗೋರಿ ಚೆಕ್ ಕೊಡ್ತೀನಿ ಬರೋದು ಚೆಕ್ ಚೆಕ್ ಕೊಡಕೇನ ಒಂದು ಲಕ್ಷ ರೂಪಾಯಿ ಹೇಳ್ರಿ ಅಲ್ರಿ ರೀ ಎಷ್ಟಂದ್ರೆ ಸಾವ್ಕಾರರು ನಿಮ್ಮ ನಿಮಗೆ ಆನ್ ಬಿಟ್ಕೊಳ್ಳ ನಮ್ಮ ಮನೆ ನಾ ನಿಮ್ಮ ಮನ್ಯಾಗ ಕೆಲಸ ಮಾಡವ ಅದೀನಿ ರೀ ಕೆಲಸ ಮಾಡುವಿಂದ ಒಳಗೆ ಹೋಗಿ ತರಬೇಕು ಇಲ್ಲೇ ನಿಂತು ಡ್ಯಾಡಿ ಡ್ಯಾಡಿ ಅಯ್ಯ ಡ್ಯಾಡಿ ನನಗೆ ಲೇಟ್ ಆಗ್ತಾ ಇದೆ ನಾನು ನೀನು ಹೋಗ್ ಬರಲ್ಲ ಬಾಯ್ ಓಕೆ ಬಾಯ್ ಹಲೋ ಕಿತಾಪತಿ ಓರೆ ಇತ್ತಿ ತಾ ನಮ್ಮ ಡ್ಯಾಡಿ ಅಡಿ ಅಂತ ಕರೆತಾಳ ಹಂಗಂದ್ರೆ ಏನು ಅದು ಅಷ್ಟು ಗೊತ್ತಿಲ್ಲ ಹೆಂಡದನರೇ ನಿಮಗೆ ಏ ನಾ ಕೇಳದು ಗೊತ್ತು ಕೊಡಲೇ ಸಾಕು ನನಗೆ ಕೆಲಸಕ್ಕೆ ಹೋಗಬೇಡ ಅಲ್ರಿ ದನರೇ ಡ್ಯಾಡಿ ಅಂದ್ರೆ ಪಪ್ಪ ಅಂದಂಗ್ರಿ ಪಪ್ಪ ಅಂದ್ರೆ ಅಪ್ಪ ತಂಗ್ರಿ ದನರೇ ಅಪ್ಪ ಅಂದಂಗ ಹಂಗೇನು ನಮ್ಮ ದೇಶದಾಗ ಆ ಬ್ರಿಟಿಷರ ಆಳು ಹೋಗಿ ನಮ್ಮ ಅವರು ತಮ್ಮ ಭಾಷೆನೇ ಪ್ರಭುತ್ವ ಮಾಡಿ ಹೋದಾರ ಆದ್ರಿಂದ ಕನ್ನಡ ಭಾಷೆ ಇಂಗ್ಲಿಷ್ ಇಂಗ್ಲೀಷ್ನಾಗ ಮಾತು ಕೊಟ್ಟು ಕನ್ನಡ ಭಾಷೆನೆ ಇದು ಕೆರೆ ಬಿಡಿ ದಣ್ಯಾರ ಅಲ್ಲ ಕೆಂಪು ಮತ್ತು ಸುಳಿ ಮಕ್ಕಳು ನಮ್ ದೇಶಕ್ಕೆ ಬಂದು ಇಂಗ್ಲೀಷ್ ತಂದು ಬಿಟ್ಟು ಹೋದ್ರಿ ಅದು ನೋಡಿ ನಮ್ಮ ಒಂದು ಟಸಕ್ ಅಂತ ಇಂಗ್ಲೀಷ್ ಕಲ್ತು ಡ್ಯಾಡಿ ಪಪ್ಪ ಮಮ್ಮಿ ಅನಗತ್ತೀ ಡ್ಯಾಡಿ ಅಂದ್ರೆ ಅರ್ಥ ಗೊತ್ತದ ಏನೇರ ನೋಡ್ರಿ ದಣರ ಡ್ಯಾಡಿ ಪಂದ್ರ ಇಂಗ್ಲೀಷ್ ಒಳಗ ಹೆಣ ಹೆಣದ ಬಾಕ್ಸ್ ಅನ್ನಾಗ್ರಿ ಜನರ ಡ್ಯಾಡಿ ಮಮ್ಮಿ ಅಂದ್ರ ಈಗಿನ ಮಂದಿ ತಿಳಂಗಿಲ್ಲ ಎಲ್ಲ ತಿಳಿದು ತಿಳಿದು ಹಿಂಗಂದ್ರೆ ಇದು ಮಾಡುವುದೇನು ಬರ್ರಿ ನಮಸ್ಕಾರ ಎಮ್ ಎಲ್ ಎಡ್ರ ನಮಸ್ಕಾರ ಪೋಸ್ಟರ್ ಬಂದ್ರಿ ಮುದೊಂದು ಕಿತಾಪತಿ ಆ ಪತ್ರ ಯಾರ ಬಂದಿತ್ತು ಓದಿ ನೋಡು ಪ್ರೀತಿಯ ತಂದೆಯವರಿಗೆ ನಿಮ್ಮ ಮಗ ಪಾಪಣ್ಣ ಮಾ ತಿಳಿಸುದೇನೆಂದರೆ ನಾನು ಆರಾಮಾಗಿದ್ದೇನೆ ಇಂದಿನೇ ನೀವು ಹೇಗಿದ್ದೀರೋ ನನಗೆ ಗೊತ್ತಿಲ್ಲ ಇಲ್ಲಿ ಕೂಡಲೇ ಐದು ಸಾವಿರ ರೂಪಾಯನ್ನು ತಪ್ಪದೇ ಕಳಿಸಿ ಕೊಡಬೇಕು ಇಂತಿ ನಿಮ್ಮ ಮಗ ಪಾಪಣ್ಣ ಧನರ ಕೇಳಿದೆ ನಿಮ್ ಮಗ ಹೇಳ ಎಲೇ ಕಿತಾಪತಿ ಮಗ ಆ ಪತ್ರದ ನಮಸ್ಕಾರಗಳನ್ನು ಹೇಳಿಲ್ಲ ಸತ್ತಿನೋ ಜೀವಂತದಿನೋ ಅಂತ ಕೇಳಿಲ್ಲ ಅಂದಾಗ ಇಷ್ಟ ರೊಕ್ಕ ಏನ್ ಮಾಡಿರ್ಬೇಕು ಮತ್ತೇನ್ ಮಾಡ್ತಾನ ಅಲ್ಲಿ ಬೆಂಗ್ಳೂರ್ ಅಂತ ದೊಡ್ಡ ಸಿಟಿ ಒಳಗ ಯಾವ್ದಾರ ಒಂದು ಹುಡುಗಿ ಮಕ್ಕಳು ಡ್ಯಾನ್ಸ್ ಹುಡ್ಕೋತ ಮಾಡ್ಕೊಂತ ಬೆಂಗ್ಳೂರ್ದ ಒಂದು ಒಂದ್ ಎರಡು ರಾಜುಗಳು ಎಲ್ರಿ ಡ್ಯಾನ್ಸ್ ಬರ್ಕೊತ ಹೋಗಿರ್ಬೇಕ್ರಿ ಅಲ್ಲ ನೀವಿಲ್ಲಿ ರೊಕ್ಕ ಕಳಿಸ್ಯಾ ಕಳಿಸ್ತೀರಿ ಅವ ಅಲ್ಲಿ ಎಂಜಾಯ್ ಮಾಡೇ ಮಾಡ್ತಾನಿ ನೀ ಹೇಳದಂಗ ಅವ ಹೆಚ್ಚು ಕಮ್ಮಿ ಏನಾರೇ ಮಾಡಿದ್ರಿ ಹಂಗಲೇ ಮನೆಯರ ಏನು ಮಾಡಿದ್ರಕೇನ್ರಿ ಒಂದ್ ಯಾವ್ದಾರು ಹುಡುಗಿ ಕರ್ಕೊಂಡ್ ಬಂದ ನೀವು ಮನೆಯಾಗ ಕೂತ್ಕೊಂಡಿರ್ತಾನ ಅವಾಗ ನಿಮ್ಮ ಪರಿಸ್ಥಿತಿ ನೀವು ಇನ್ನು ಮುಂದೆ ಭಕ್ತ ರೊಕ್ಕ ಕೊಡೋದು ಬಿಟ್ಬಿಡ್ರಿ ಹುಡುಗಿ ಅವ ತಂದ ತಾನೇ ಊರಿಗೆ ಬರ್ತಾನೆ ಶಿವಪುರ ಕೊಡ್ಕೊತ ನೀ ದಣ್ಯಾರ ಹೌದ್ ಗೀತಾಪತಿ ನೀ ಹೇಳ್ದಾಗೆ ಮಾಡೋಣ ಅವಾಗ ಸಕ್ ಬಾಳ ಬಂದೈತ ಅವನಿಗೆ ಆದ್ರೆ ದಣರ ಎರಡು ದಿನ ಆತ್ರಿ ಇದನಾರ ನಾಲ್ಗೀ ಸ್ವಲ್ಪ ಚುರು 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 ಅನ್ನ ಆತದ ವಿಶ್ಕಿ ಕುಡಿದ ಭಾಳ್ ನಾ ಆತ ರೀ ಈ ವಿಸ್ಕಿದೊಳಗ ಏನು ದಿಂಬ್ಲಿ ಬಿಡು ಮತ್ತೆ ಹಾಂ ಮತ್ತೇನು ಚಾ ಕುಡಿಬೇಕಂತ ಮಾಡೇರಿ ಹೆಂಗೆ ದಣಾರ ಹ್ಞೂ ಕಿತಾಪತಿ ಹಾಂ ರೀ ಈಗಿನ ವಿಷಗಾಕ ಏನು ದಿಂಬ್ಲ ಅಂತ ಹೇಳಿ ಬಾಂಬೆಯಿಂದ ಹಂಡ್ರೆಡ್ ಪೇಪರ್ ತರಿಸ್ಕೊಂಡೀನಿ ಹೊ ಮತ್ತು ತಗೊಂಬರಿ ಮರ್ತದ ಕುಡ್ಯನು ಆಯ್ತು ಆಯ್ತು ಇನ್ನೊಂದು ಬಿಟ್ಟು ಬಿಡು ತಿಂಗ್ಳು ಬಿಟ್ಟು ತರ್ಸಲಾಯ್ತು ಬಿಡು ಬಿಡು ಬಾ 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 ಇದು ಒಂದು ತಿಂಗಳು ತಾನ ನಾವು ದಾರಿ ಕೈಬೇಕತ್ತ ಆಯ್ತು ಇವ್ರು ತರಿಸ್ದಂಗೆ ನಾವು ಕುಡ್ದಂಗೆ ನೋಡ್ರಿ ಹೋಗಮ್ಮ अ झगड़ा <laughs> बर्त बंद आम <laughs>